ಸಾಲು ಸಾಲು ರಜೆ ಹಿನ್ನೆಲೆ ಊರುಗಳತ್ತ ಹೊರಟಂತ ಜನ. ಬೆಂಗಳೂರಿನಲ್ಲಿ ಶುರುವಾದ ಟ್ರಾಫಿಕ್ ಜಾಮ್ ಸಮಸ್ಯೆ. ಮೆಜೆಸ್ಟಿಕ್ ಸಂಪರ್ಕಿಸುವ ಕೆಂಪೇಗೌಡ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ನಿಂದಾಗಿ ನಿಧಾನಗತಿಯಲ್ಲಿ ವಾಹನಗಳ ಸಂಚಾರ ಆಗ್ತಾ ಇದೆ. ಬೆಂಗಳೂರಿನಿಂದ ತಮ್ಮ ತಮ್ಮ ಊರುಗಳತ್ತ ಹೋಗ್ತಾ ಇರುವಂತಹ ಜನ, ಒಂದಷ್ಟು ಜನ ತಮ್ಮ ತಮ್ಮ ಓನ್ ವೆಹಿಕಲ್ಗಳಲ್ಲಿ ಹೋಗ್ತಾ ಇದ್ರೆ ಮತ್ತೊಂದಷ್ಟು ಜನ ಸಾರಿಗೆ ಬಸ್ಗಳ ಮೊರೆ ಹೋಗ್ತಾ ಇದ್ದಾರೆ. ಇದರಿಂದಾಗಿ ಮೆಜೆಸ್ಟಿಕ್ನ ಸುತ್ತಮುತ್ತ ಭಾರೀ ಟ್ರಾಫಿಕ್ ಜಾಮ್ ಆಗಿದೆ. ಜೊತೆಗೆ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ತಮ್ಮ ತಮ್ಮ ಊರುಗಳತ್ತ ಹೋಗೋದಕ್ಕೆ ಮೆಜೆಸ್ಟಿಕ್ ಬಳಿಗೆ ಬರ್ತಾ ಇರುವಂತಹ ಜನ. ಒಂದ್ ಕಡೆ ಸರ್ಕಾರಿ ಬಸ್ಗಳಲ್ಲಿ ಸೀಟ್ ಸಿಗ್ತಾ ಇಲ್ಲ, ಜನಸಂಖ್ಯೆ ಹೆಚ್ಚಾಗಿದೆ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಮತ್ತೊಂದು ಕಡೆ ಖಾಸಗಿ ಬಸ್ಗಳತ್ತ ಮುಖ ಮಾಡೋಣ ಅಂತಂದ್ರೆ ಇಂತಹ ಸೀಸನ್ ನೋಡಿಕೊಂಡೇ ಅವರು ಬಸ್ ಟಿಕೆಟ್ ಅನ್ನ ದರವನ್ನ ಹೆಚ್ಚಿಸುವಂಥದ್ದನ್ನು ಕೂಡ ನಾವು ಗಮನಿಸಿರ್ತೀವಿ. ಅದೇ ರೀತಿಯಾಗಿ ಇವತ್ತು ಕೂಡ ಖಾಸಗಿ ಬಸ್ಗಳ ದರ ಕೂಡ ಹೆಚ್ಚಿಸಲಾಗಿದೆ. ಯಾಕಂದ್ರೆ ಸಾಲು ಸಾಲು ರಜೆ ಇದೆ, ದೀಪಾವಳಿ ಹಬ್ಬ ಇದೆ, ನಾಳೆ ಶನಿವಾರ, ಭಾನುವಾರ, ಅದಾದ ನಂತರ ಸೋಮವಾರ ಹಬ್ಬ, ಮಂಗಳವಾರ, ಈ ರೀತಿಯಾಗಿ ಸಾಲು ಸಾಲು ರಜೆ ಇರುವಂತಹ ಹಿನ್ನೆಲೆಯಲ್ಲಿ ಜನಗಳು ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾ ಇದ್ದಾರೆ. ಇದರಿಂದಾಗಿ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಶಿವಪ್ರಸಾದ್, ಗಮನಿಸ್ತಾ ಇದೀವಿ ಮೆಜೆಸ್ಟಿಕ್ ಸುತ್ತಮುತ್ತ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಸದ್ಯಕ್ಕೆ ಬಸ್ಗಳ ವ್ಯವಸ್ಥೆ ಯಾವ ರೀತಿ ಆಗಿದೆ, ಟ್ರಾಫಿಕ್ ನಿಭಾಯಿಸೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗ್ತಾ ಇದೆ?
ಶಮಂತ್, ದೀಪಾವಳಿ ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ತಮ್ಮ ತಮ್ಮ ಊರುಗಳತ್ತ ಜನರು ಪ್ರಯಾಣವನ್ನು ಬೆಳೆಸ್ತಿರ್ತಕ್ಕಂಥದ್ದು. I T B T ಬಂದು ಕೂಡ ವೀಕೆಂಡ್ನ ರಜೆ ಹಿನ್ನೆಲೆಯಲ್ಲಿ ಇಂದಿನಿಂದಲೇ ತಮ್ಮ ಊರುಗಳತ್ತ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ, ಆ ಮೆಜೆಸ್ಟಿಕ್ ನಲ್ಲಿ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ನೆರೆದಿರ್ತಕ್ಕಂಥದ್ದು. ಮೆಜೆಸ್ಟಿಕ್ ಅನ್ನು ಸಂಪರ್ಕ ಮಾಡುವಂತ ಎಲ್ಲ ರಸ್ತೆಗಳು ಕೂಡ ಟ್ರಾಫಿಕ್ ಜಾಮ್ನಿಂದಾಗಿ ಈಗಾಗಲೇ ಪ್ರಯಾಣಿಕರು ನಿಧಾನಗತಿಯಲ್ಲಿ ಸಾಗ್ತಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಗಮನಿಸಬಹುದಾಗಿದೆ. B M T C, K S R T C ಬಸ್ಗಳ ಜೊತೆಗೆ ಖಾಸಗಿ ಬಸ್ಗಳು ಕೂಡ ನಗರದ ನಗರದಿಂದ ವಿವಿಧ ಜಿಲ್ಲೆಗಳಿಗೆ ತೆರಳತಕ್ಕಂಥ ಬಸ್ಗಳಿಗೂ ಕೂಡ ಈಗಾಗಲೇ ಪ್ರಯಾಣಿಕರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ನಾದ್ಯಂತ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ನಿಧಾನಗತಿಯಲ್ಲಿ ಸಂಚಾರ ಪೊಲೀಸರು ಕೂಡ ಹರಸಾಹಸವನ್ನು ಪಟ್ಟು ಆ ವೆಹಿಕಲ್ಗಳನ್ನು ಮೂವ್ಮೆಂಟ್ ಮಾಡುವಂತಹ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಇದರ ಜೊತೆಗೆ K S R T C ಬಸ್ಗಳ ಜೊತೆಗೆ ಒಂಬೈನೂರು ಹೆಚ್ಚುವರಿಯಾಗಿ BMTC ಬಸ್ಗಳು ಕೂಡ ಅಕ್ಟೋಬರ್ ಇಪ್ಪತ್ತರವರೆಗೆ ಸಂಚಾರವನ್ನು ಮಾಡುತ್ತೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅಂದ್ರೆ ಎಂದಿನಂತೆ K S R T C ಬಸ್ಗಳು ಏನು ವಿವಿಧ ಜಿಲ್ಲೆಗಳಿಗೆ ಸಂಚಾರ ಮಾಡ್ತವೆ, ಹೆಚ್ಚುವರಿಯಾಗಿ ಒಂಬೈನೂರು ಬಸ್ಗಳನ್ನು ಈಗಾಗಲೇ ವಿವಿಧ ಜಿಲ್ಲೆಗಳಿಗೆ ನಿಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಹೆಚ್ಚುವರಿಯಾಗಿ ಹಬ್ಬದ ಪ್ರಯುಕ್ತವಾಗಿ ಎರಡ್ ಸಾವಿರದ ಐನೂರು K S R T C ಬಸ್ಗಳನ್ನು ಕೂಡ ಈಗಾಗಲೇ ಇಲಾಖೆ ಹೆಚ್ಚುವರಿಯಾಗಿ ಪ್ರಕಟಿಸಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಎರಡ್ ಸಾವಿರದ ಐನೂರು ಬಸ್ಗಳು K S R T C ಬಸ್ಗಳು ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೆ ತೆರಳುತ್ತವೆ. ಈ ಹಿನ್ನೆಲೆಯಲ್ಲಿ ರಾಯಚೂರು, ಗುಲ್ಬರ್ಗ ಸೇರಿದಂತೆ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಆಗಮಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿಯಾಗಿ ಬಸ್ಗಳನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಅಕ್ಟೋಬರ್ ಇಪ್ಪತ್ತರವರೆಗೂ ಕೂಡ ಒಂಬೈನೂರು BMTC ಬಸ್ಗಳು ಹೆಚ್ಚುವರಿಯಾಗಿ ಸಂಚಾರವನ್ನು ಮಾಡಿದ್ರೆ ವಿವಿಧ ಜಿಲ್ಲೆಗಳಿಗೆ, ಅದರಂತೆ ಎರಡ್ ಸಾವಿರದ ಐನೂರು K S R T C ಬಸ್ಗಳು ಕೂಡ ಸಂಚಾರವನ್ನು ಮಾಡ್ತವೆ. ಇಂದಿನಿಂದಲೇ ಬೆಂಗಳೂರಿನಿಂದ ತಮ್ಮ ಊರುಗಳತ್ತ ವಿವಿಧ ಜಿಲ್ಲೆಗಳತ್ತ ತೆರಳುವಂತ ಪ್ರಯಾಣಿಕರು ಹೆಚ್ಚಾಗಿರ್ತಕ್ಕಂಥದ್ದು.
ಓಕೆ,
ಈ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ ಅನ್ನು ಸಂಪರ್ಕ ಮಾಡುವಂತಹ ಎಲ್ಲ ರಸ್ತೆಗಳು ಕೂಡ ಟ್ರಾಫಿಕ್ ಜಾಮ್ನಾಗಿ ಕಳೆದ ಎರಡು ಗಂಟೆಗಳಿಂದಲೂ ಕೂಡ ನಿಧಾನಗತಿಯಲ್ಲಿ ಟ್ರಾಫಿಕ್ ಜಾಮ್ ಮುಂದುವರೆದಿರ್ತಕ್ಕಂಥದ್ದು. ಶಮಂತ.
ಧನ್ಯವಾದ ಶಿವಪ್ರಸಾದ್ ನಿಮ್ಮೆಲ್ಲ ಮಾಹಿತಿಗಾಗಿ.